ರೇಷನ್ ಕಾರ್ಡ್ ಆಸ್ಪತ್ರೆ ಶುಲ್ಕ ವಕ್ಫ್ ವಿವಾದದ ಜೊತೆಗೆ ಈಗ ಇಂದಿರಾ ಕ್ಯಾಂಟೀನ್ಗೆ ನೂರೆಂಟು ವಿಘ್ನ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳಿಗೆ ಆರು ತಿಂಗಳಿನಿಂದ ವೇತನವನ್ನು ಪಾವತಿ ಮಾಡಿಲ್ಲ ಇದರಿಂದ ಸಿಟ್ಟಿಗೆದ್ದಿರುವ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಗೈರಾಗ್ತಾ ಇದ್ದಾರೆ ಪಶ್ಚಿಮ ವಲಯದ ಮಲ್ಲೇಶ್ವರ ಇಂದ್ರಾ ಸಾರಿ ನಂದಿನಿ ಲೇಔಟ್ ಇಂದ್ರಾ ಕಿಚನ್ ಈಗ ವ್ಯಾಪ್ತಿಯಲ್ಲಿ ಬರುವಂತಹ ಇಂದಿರಾ ಕ್ಯಾಂಟೀನ್ಗಳಿಗೆ ಊಟ ಪೂರೈಕೆ ಆಗ್ತಿಲ್ಲ ಬಂದ ಜನ ಹಸಿವಿನಿಂದ ವಾಪಸ್ ಆಗ್ತಿದ್ದಾರೆ ಮುಳುಗು ಹೋಯ್ತು ಕಣೆ ನಮ್ಮ ಹಡಗು ಮುಳುಗು ಹೋಯ್ತು ಕಣೆ ಅದು ಈ ಜನ್ಮದಲ್ಲಿ ಮೇಲೇರು ಆ ಕಾಣೋದಿಲ್ಲ ಕಣೆ ಈ ಕ್ಯಾಂಟೀನ್ಗಳನ್ನ ಗಳನ್ನ ಚೆಫ್ಟಾಕ್ ಕಂಪನಿ ನಿರ್ವಹಣೆ ಮಾಡ್ತಾ ಇದೆ ಕೆಲಸ ಮಾಡ್ತಾ ಇರೋ ಹೊರ ರಾಜ್ಯದ ಯುವಕರು ನಮಗ್ ಸಂಬಳ ಕೊಟ್ರೆ ಸಾಕು ನಾವು ಊರಿಗೆ ಹೋಗ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ ಕೆಲಸ ಮಾಡೋಣ ನಾವೆಲ್ಲ ಸೇರಿ ಸಿಂಗಾಪುರಕ್ಕೆ ಹೋಗಿ ಸೆಟ್ಲ್ ಆಗಿಬಿಡೋಣ ರೇಷನ್ ಕಾರ್ಡು ತಲೆ ಕೆಡಿಸ್ಕೋಬೇಡಿ ಅದ ರಾಜಕೀಯ ಆಗ್ಕಿ ಕೊಡ್ಪುತೆ ನೇನೋ ಆಸ್ಪತ್ರೆ ಶುಲ್ಕ ತಲೆ ಕೆಡಿಸ್ಕೋಬೇಡಿ ಅದ ಓನ್ಲಿ 15% ಅಹ ನಮಗೆ ಗೊತ್ತಿಲ್ಲ ತಂಗೆ ಅಬೇ ಸಪ್ರೆ ಬಿಟ್ರು ವಕ್ ಫೋ ತಲೆ ನೇ ಕೆಡಿಸ್ಕೋಬೇಡಿ ಬಿಕಾಸ್ ಅದ ನಿಮ್ಮ ವೋಟ್ ಇದೆಲ್ಲ ನಿಜಾನಾ ಊಸಿಲ್ದೇ ವಾಸನೆ ಬರುತ್ತ ವಾಲ್ಮೀಕಿ ಟೆನ್ಶನ್ ಮಾಡ್ಕೋಬೇಡಿ ಬಿಕಾಸ್ ನಿಮ್ಗೂ ಆ ಕಾಸ್ಗೂ ಸಂಬಂಧನೇ ಇಲ್ಲ ಅದಕ್ಕೆ ಯಾಕೆ ಇಷ್ಟೊಂದು ಶಾಕ್ ಆಗ್ತೀರಾ ಈಗ ಅದೇ ತಾನೇ ಲೇಟೆಸ್ಟ್ ಫ್ಯಾಷನ್ ನಿಮ್ಗೆ ವಯಸ್ಸಿನ ಶಿವೋ ಹೃದಯನ್ ಕದೀತೀರಾ ನಮ್ಗೆ ಒಟ್ಟಿಯ ಶಿವೋ ದುಡ್ಡು ಕದೀತೀವಿ ಇಂದ್ರ ಕ್ಯಾಂಟೀನ್ ಮಾತ್ರ ಮುಖ್ಯಮಂತ್ರಿಗಳು ಡಿ ಸಿ ಎಂ ಕೇರ್ಫುಲ್ ಆಗಿರಿ ಅಯ್ಯ ಒಂದ್ ಐಡಿಯಾ ಕೊಟ್ರೆ ಲಿಮಿಟ್ ಆಗಿ ಯೂಸ್ ಮಾಡ್ರಯ್ಯ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಇಲ್ಲಾಂದ್ರೆ ಚರಂಡಿಲಿ ಬಿದ್ದು ಸ್ವಿಮ್ಮಿಂಗ್ ಮಾಡ್ಬೇಕಾಗತ್ತೆ ಅಯ್ಯ ಕಮ್ಯಾ

ಇದು ಸಾಲದು ಎಂಬಂತೆ ಒಂದು ಕೊಡಲಿನಲ್ಲಿ ಹೊಡೆಯೋದು ನನ್ನ ಪ್ರಕಾರ ಇನ್ನೊಂದು ಪಿನ್ ಎತ್ಕೊಂಡು ಚುಚ್ಚೋದು ಕತ್ತರಿ ಕೊಡಲಿ ಶಿಕ್ಷೆ ಅದು ಇದು ಪಿನ್ ಶಿಕ್ಷೆ ಇದು ಐ ಸಾರಿಮೆಂಟಲ್ ಮ್ಯಾನ್ ಈ ಗೊಂದಲ ಎಲ್ಲ ಆದ ಮೇಲೆ ರಾಜ್ಯ ಸರ್ಕಾರ ಸೇವಾ ಶುಲ್ಕ ಹೆಚ್ಚಳಕ್ಕೆ ಮುಂದಾಗಿದೆ ಕಳೆದ ವಾರ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಯ ಆಸ್ಪತ್ರೆಗಳ ಹೆಚ್ಚಳ ಮಾಡಿರೋ ಸರ್ಕಾರ ಈಗ ಸರ್ಕಾರದ ಸರ್ಕಾರಿ ಎಲ್ಲ ಆಸ್ಪತ್ರೆಗಳಲ್ಲೂ ರೈಸ್ ಮಾಡೋ ಕೈ ಹಾಕ್ತು ಹದಿನೈದರಿಂದ ಇಪ್ಪತ್ತರಷ್ಟು ಇಂತೋರಿಂದ ಓವರ್ ಮಳೆಯಾಗಿ ಡ್ಯಾಮ್ಗಳೆಲ್ಲ ಓಪನ್ ಇದೋ ಇಪ್ಪತ್ತು ಒಟ್ಟಲ್ಲಿ ರೈಸು ಈಗಿರಲಿ ಅಂತ ಆರೋಗ್ಯ ಮಂತ್ರಿ ಹೇಳಿಬಿಟ್ಟು ದರ ಹೆಚ್ಚಳವನ್ನು ಗ್ಯಾರಂಟಿಗಳಿಗೆಲ್ಲ ಆಸ್ಪತ್ರೆಗಳ ಅಭಿವೃದ್ಧಿಗೆ ಬಳಸ್ತೇವೆ

ಸಾರ್ವಜನಿಕ ಆರೋಗ್ಯ ಕ್ಷೇತ್ರ ಕೂಲಿಗೆಟ್ಟು ಹೋಗ್ಬಿಟ್ಟಿದೆ ಲಾರ್ಜ್ಲಿ ಅಲ್ಲೊಂದು ಇಲ್ಲೊಂದು ಎಕ್ಸೆಪ್ಷನ್ಸ್ ಅಷ್ಟು ಕೂಲಿಗೆಟ್ಟು ಹೋಗಿದೆ ಅಲ್ಲಿ ಹೋದ್ರೆ ಟ್ರೀಟ್ಮೆಂಟ್ ಸಿಗತ್ತೆ ಬದುಕ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ ಬಟ್ ಅನಿವಾರ್ಯತೆಯಿಂದ ಹೋಗ್ತಾರೆ ಜನ ಅವ್ರಿಗೆ ಈಗ ಕಣ್ಣಿನ ಡಾಕ್ಟ್ರು ನಲವತ್ತು ವರ್ಷದ ಹತ್ತತ್ರ ಆಸುಪ್ಪ ಬಂದು ದಾಟ್ತಾ ಇದ್ದವ್ರಿಗೆ ಹೇಳ್ತಾರೆ ಬರೀ ಬರ್ತಿರ್ಬೋದಪ್ಪ ಪೊರೆ ಹಂಗಂದ್ರೆ ಹಂಗಂದ್ರೆ ಏನು ಪೊರೆ ನನಗೆ ಫಸ್ಟ್ ಕ್ಲಾಸ್ ಕ್ಲಾಸ್ ಅಂತ ಓಡಾಡ್ತಿರ್ತಾರೆ ಈ ರಾಜ್ಯ ಸರ್ಕಾರಕ್ಕೆ ಆ ಆ ವಯಸ್ಸಿನ ಅವಧಿಯ ಪೊರೆ ಇದೆ ಮಾಡಕ್ಕಾಗಲ್ಲ ಯು ಕ್ಯಾಂಟ್ ಹೆಲ್ಪ್ ಫುಲ್ ಅವರ್ಸ್ ಅದಲ್ಲ ಕಣ್ಣು ಹೋಗುತ್ತೆ ಅದನ್ನ ಸಣ್ಣ ಒಂದು ಪರಿಷ್ಕರಣೆ ಮಾಡಿದ್ದಾರೆ ಯಾಕಂದ್ರೆ ಬಹಳ ವರ್ಷಗಳ ನಂತರ ಮಾಡಿದ್ದಾರೆ ಆಸ್ಪತ್ರೆ ಸಮಿತಿ ಬೇರೆ ಬೇರೆ ಸೇವೆಗಳು ನೀಡಬೇಕು ಸ್ವಚ್ಛತೆ ಕ್ಲೀನಿಂಗು ಏನು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡಿರ್ತಾರೆ ಇವನೇ ನನಗೆ ಕೌಂಟರ್ ಕೊಡ್ತಾವನೆ ಈಗ ನಾನು ಕೊಡ್ತೀನಿ ನೋಡಿ ಕೌಂಟರ್ ಬಿಡಬೇಕು ಆಯ್ತಪ್ಪ ಆರೋಗ್ಯ ಮಂತ್ರಿಗಳು ಒಂದು ಗ್ಯಾರಂಟಿ ಕೊಡ್ರಪ್ಪ ಡಬಲ್ ಮಾಡೋಣ ಸಿಂಗಲ್ ಸ್ಕೀಮ್ ಅಲ್ಲಿ ಡಬಲ್ ಪ್ರಾಫಿಟ್ ಹಿಂಗೆ ಪಂಚ ಏನು ತಗೋತಿಯಾ ಏ ಹೆಂಗಾರು ಮಾಡಿ ರಾಜ್ಯದ ಜನರನ್ನು ವಾಪಸ್ ಕೊಡೋಣ ಅದಕ್ಕೆ ಹ್ಞೂ ಏನು ಬ್ರೈನ್ ಬಾಬಾ ನಿಮ್ಮದು ಸೂಪರ್ ಏ ನೂರು ಪರ್ಸೆಂಟ್ ಮಾಡಿಬಿಟ್ಟಿದೆ ಸರ್ ಕೆಲವು ವೆರಿ ಗುಡ್ ಲೇ ಸ್ವೀಟ್ ತಗೊಂಬಾರೆ ಆಯ್ತು ಟು ಅಂಡ್ರೆಡ್ ಪರ್ಸೆಂಟ್ ಮಾಡೋಣ ಏನೋ ಇದು ಇನ್ನೂರ ಎಂಟು ಲಾ ಎಷ್ಟೇ ಬರೆದ್ರೂ ನೂರರ ಮೇಲೆ ಕೊಡಲ್ವಲ್ಲೋ ಹೆಂಗೋ ಜನ್ರು ಹೋಗ್ಸರ ಬಟ್ ಶರ ಬರ್ಕೊಡ್ಬೇಕು ನೀವು ಆರೋಗ್ಯ ಮಂತ್ರಿಗಳು ಅಲ್ಲಿ ಸ್ವಚ್ಛತೆ ಯಾ ಮಾರಿದ್ರೆ ನಾನು ಮನೆಗೆ ಹೋಗ್ತೀನಿ ಅಷ್ಟೇ ಆದ್ರೆ ಹೇಳ್ತಿದ್ದೀರಲ್ಲ ವೀಲ್ ಚೇರ್ ಸಿಗದಿದ್ರೆ ಆ ಆಸ್ಪತ್ರೆ ಮುಖ್ಯಸ್ಥ ಮನೆಗೆ ಹೋಗ್ಬೇಕು ಸ್ವಚ್ಛತೆ ಕಾಪಾಡಿದ್ರೆ ನೀವು ಮನೆಗೋಗ ನೀವು ಅದು ಗ್ಯಾರಂಟಿ ಕೊಟ್ರೆ ಇದ್ರ ಮಧ್ಯ ದಿನೇಶ್ ಗುಂಡ್ರಾವ್ ಅವರ ಸಹೋದ್ಯೋಗಿ ವೈದ್ಯ ಶಿಕ್ಷಣ ಇಲಾಖೆ ವೈದ್ಯ ಶಿಕ್ಷಣ ಮಂತ್ರಿನೋ ಏನೋ ಜನೌಷಧಾಲಯ ಕಿತ್ತಾಕ್ತೀನಿ ಬಂದಿದ್ರಿ ನಿಮಗೆ ಸ್ವಚ್ಛತೆಯನ್ನ ಕಾಪಾಡಕ್ಕೆ ಆಗ್ತಿಲ್ಲ ಸರ್ಕಾರಗಳಿಗೆ ಎಲ್ಲಾ ಸರ್ಕಾರಕ್ಕೂ ಅಂದ್ಕೊಂಡು ಔಷಧಿ ನಾವೇ ಕೊಡ್ತೀವಲ್ಲ ಫ್ರೀ ಅಂತ ಬರ್ಡೆ ಬರ್ತಾನೆ ನಿಂತಿದ್ದೆ ಈಗ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಯಾವ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲಿ ಚೀಟಿ ಬಟ್ ಕಳಿಸ್ತಿದ್ದಾರೆ ಅಂತ ನೀವು ಕೊಡಬೇಕಾಗಿದ್ದು ಮಾತ್ರೆಗಳು ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಗ್ಯಾರಂಟಿ ತೆವಲ್ ಅಂತಿಲ್ಲ ನಾನು ಗ್ಯಾರಂಟಿಯನ್ನ ಡಿಸೈನ್ ಮಾಡಿದ್ದ ರೀತಿಯನ್ನ ಮೂರ್ಖತನದ ಪರಮಾವಧಿ ಅಂತ ಹೇಳಲೇಬೇಕು